ಎಂತದ್ದು?
ಬಾಯಾರಿಕೆ ಎನ್ನುವುದು ನನ್ನನ್ನು ಬಾಧಿಸುತ್ತಾ ಉಂಟು.
ಕುಡಿಯುವುದಕ್ಕ?
ಹಾಗಾಗಿ ಕುಡಿಯುವುದಕ್ಕೆ ಬೇಕು.
ಇದೋ ಗಂಗೆಯನ್ನೇ ಹರಿಯುತ್ತೇನೆ.
ಆ, ಹಸಿವು ದೂರವಾಯಿತು, ಬಾಯಾರಿಕೆ ದೂರವಾಯಿತು.
ಆ ಹ್ಮ್
ನನಗೀಗ ಸಂಶಯ ಕಾಡುತ್ತಾ ಉಂಟು.
ಅದೇನು ಈಗ ಸಂಶಯ?
ನನ್ನ ನನಗೆ ಹಸಿವನ್ನು ದೂರ ಮಾಡಿದವ ನೀನು, ಬಾಯಾರಿಕೆಯನ್ನು ದೂರ ಮಾಡಿದವ ನೀನು.
ಆ ಆ ಆ
ಹಾಗಿದ್ದರೆ ನಿನಗೂ ನನಗೂ ಏನಾದರೂ ಸಂಬಂಧವಿದೆಯೇ?
ಸಂಬಂಧ ಇದೆ.
ಏನು?
ನಾನು ತಂದೆ, ನೀನು ಮಗ.
ಆ, ನಾನು ತಂದೆ, ನೀನು ಮಗ.
ಹಾಗಲ್ಲ, ನೀನು ಮಗ, ನಾನು ತಂದೆ.
ಆ, ಆ, ಹಾಗಲ್ಲ, ನೀನು ಮಗ, ನಾನು ತಂದೆ.
ಮತ್ತೆ ಅದನ್ನು ತಿರುಗಿಸಿ ಹೇಳಬೇಕು.
ಅಪ್ಪ ತಿನ್ನುವುದಕ್ಕೆ ಕೊಡುವಾಗ ಕುಡಿಯುವುದಕ್ಕೂ ಕೊಟ್ರೆ ಈ ಹೆಚ್ಚು ಕುಡಿದ್ರೆ ಹೀಗೆ ಆಗುವುದು, ಅಪ್ಪ ಮಗ ಗೊತ್ತೇ ಆಗುವುದಿಲ್ಲ.
ಅಲ್ಲ, ನಾನು ಕುಡಿದದ್ದು ಏನೆಂದು ನೀವು ಭಾವಿಸಿದ್ದಿ?
ನೀರು ಅದೇ
ನಾನು ನೀರು ಕುಡಿದದ್ದು. ಆ ಆ ನೀನು ಸುತ್ತ, ನಾನು ಪಿತ, ಇದು ಒಳ್ಳೇದುಂಟು.
ನೀನು ಸುತ, ನಾನು ಪಿತ. ಅಲ್ಲಲ್ಲ ಅಲ್ಲ, ಆಹಾ, ನೀನು ಸುತ್ತಾನೆ, ನಾನು ಪಿತನೆ.
ಆ, ಮತ್ತೆ ಆ ಆ ಅಲ್ಲ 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 ಅಲ್ಲ, ನೀನು ಸುತ್ತಾನೆ, ನಾನು ಪಿತಾನೆ.
ಹ್ಮ್ ಆ ಅರ್ಥವಾಯಿತು ಹೀಗೆ ಮಾತಾಡುವುದು ಯಾಕೆ ಎನ್ನುವ ಹಾಗೆ ಕಾರಣ ಉಂಟು.
ಸ್ವಲ್ಪ ಪಿತ್ತ ಹೆಚ್ಚುಂಟು.
ಹಾ
ಅಂದ್ರೆ ಅಜ್ಞಾನ ಎನ್ನುವಂತಹ ಅಂಧಕಾರ ನಿನ್ನನ್ನು ಆವರಿಸಿಕೊಂಡಿದೆ.
ಓಹೋ.
ಹಾಗಾದ ಕಾರಣ ಇದೋ ಸುಜ್ಞಾನವನ್ನು ಅನುಗ್ರಹಿಸುತ್ತೇನೆ.
ಹಾ ಜಯ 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 ಜಯ
ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ ಚಿತ್ತಜಾತಕನೇ ದೇವಾ
ಓ ದೇವ
ದೇವಾ. ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ ಚಿತ್ತಜಾತಕನೇ ದೇವಾ.
ನೀನು
ಮೃತ್ಯುಂಜಯನೇ ವರ ಕೃತ್ತಿವಾಸನೆ ಸ್ವಾಮಿ,
ಓ ಸ್ವಾಮಿ,
ಮೃತ್ಯುಂಜಯನೇ ವರ ಕೃತ್ತಿವಾಸನೆ ಸ್ವಾಮಿ, ಭಕ್ತ ಜನರ ಸಂಜೀವ. ಭಕ್ತಿ ಭಾವದಿ ನಮಿಸುತ್ತಲೇ ನುತಿಸಿದ ಚಿತ್ತಜಾತಕನೇ ದೇವಾ
ಜಯ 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 ಜಯ. ಓ ತಂದೆಯೇ, ಮತ್ತೊಮ್ಮೆ ನಿನ್ನ ಪವಿತ್ರವಾದ ಪದಗಳಿಗೆ ಎರಗಿ ನಮಸ್ಕರಿಸಿಕೊಂಡಿದ್ದೇನೆ.
ಮಗನೇ, ಆ
ಅಜ್ಞಾನ ಎನ್ನುವಂತಹ ಕತ್ತಲಲ್ಲಿ ಇದ್ದಂತಹ ನನಗೆ ಸುಜ್ಞಾನದ ಬೆಳಕನ್ನು ಇತ್ತವರು ನೀವು.
ಆ
ಒಂದೇ ಒಂದು ಕರಸ್ಪರ್ಶ ಮಾತ್ರಕ್ಕೆ ನೀವು ಯಾರು ನಾನು ಯಾರು ಎನ್ನುವುದನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಓ ತಂದೆಯೇ, ಅಷ್ಟು ಮಾತ್ರವಲ್ಲ, ಈ ಪ್ರದೇಶವನ್ನು ಕಾಣುವಾಗ, ನಿಮ್ಮನ್ನು ಕಾಣುವಾಗ ಹಲವಾರು ಪ್ರಶ್ನೆಗಳು ನನ್ನಲ್ಲಿ ಉದ್ಭವವಾಗುತ್ತಾ ಉಂಟು.
ಮಗನೇ, ಆ ಸಹಜ,
ಹಾಗಾಗಿ ಪ್ರಶ್ನೆಯನ್ನು ಕೇಳುವುದಕ್ಕೆ ಅನುಮತಿ ಇದೆ?
ಖಂಡಿತವಾಗಿಯೂ ಇದೆ.
ನಿಮ್ಮಿಂದಲೇ ಪ್ರಾರಂಭ.
ಆಗಲಿ,
ದೇವ, ನಿಮ್ಮನ್ನು ಸರಿಯಾಗಿ ನಾನು ಗಮನಿಸಿದೆ. ನಿಮ್ಮ ತಲೆಯನ್ನು ನೋಡುವಾಗ ಅದು ಏನದು ಹಕ್ಕಿ ಗೂಡು ಕಟ್ಟಿದ್ದು?
ಅದು ಜಟೆ,
ಜಟೆ. ಓ ಹಾಗೆ. ಇದೇನು ತಂದೆ, ಪಡ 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 ಒಳಗುತ್ತುಂಟು ಅಡ್ಡ ಚಂದ್ರ,
ಅದು ಚಂದ್ರ. ಹಾಗಾದ ಕಾರಣ ಚಂದ್ರಶೇಖರನೆನಿಸಿಕೊಂಡಿದ್ದೇನೆ.
ಚಂದ್ರಶೇಖರ.
ಆ
ಅದೇನು ನಿಮ್ಮ ತಲೆ ತಲೆಯಲ್ಲಿ ಹರಿತಾ ಇರುವುದು?
ಅದು ದೇವಗಂಗೆ, ಹಾಗಾದ ಕಾರಣ ಗಂಗಾಧರ.
ದೇವಗಂಗೆ, ಗಂಗಾಧರ. ತಂದೆಯೇ, ಇದು ಏತರ ನ್ಯಾಯ? ನೋಡಿ ಅಂತೆ, ನನಗೆ ಎರಡೇ ಎರಡು ಕಣ್ಣುಗಳು, ನಿಮಗೆ ಹಾಗಲ್ಲ, ಮೂರು ಕಣ್ಣು ಉಂಟು. ಅದು ಹೇಗೆ ನಿಮಗೆ ಮೂರು ಕಣ್ಣು?
ಅದು ಜ್ಞಾನಾಕ್ಷಿ, ಜ್ಞಾನದ ಕಣ್ಣದು.
ಜ್ಞಾನದ ಕಣ್ಣು. ಅಷ್ಟು ಮಾತ್ರವಲ್ಲ, ಕೊರಳಲ್ಲಿ ಎಂತಪ್ಪ ಅದು ಮಾಲೆ, ಸುಂಡ ಮಾಲೆ, ಮೈಯಲ್ಲಿ ಧರಿಸಿದಂತಹ ಇದು
ಅದು ರುಂಡಮಾಲೆ ಮಗನೇ, ಭಸ್ಮಲೇಪನ. ಒಂದು ವ್ಯಾಘ್ರ ಚರ್ಮ, ಗಜದ ಚರ್ಮ.
ಮತ್ತೊಂದು ಗಜದ ಚರ್ಮ. ಅರ್ಥವಾಯಿತು. ಗಂಗಾಧರನು ನೀನು, ರುಂಡಮಾಲನು ನೀನೆ. ಜಯ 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 ಜಯ. ಅಪ್ಪಯ್ಯ, ಅದೆಂತದ್ದು?
ಏನು ಎಂತದ್ದು ಅದೆಂತದ್ದು ಏನು ಏನದು ನಿರ್ಜೀವ ವಸ್ತು?
ಅದು ಅದು ನಿಮ್ಮ ಬಳಿಯಲ್ಲಿ
ನನ್ನವಳು, ನನ್ನ ರಸಿ, ನನ್ನ ಹೆಂಡತಿ ಮಗನೇ.
ನಿಮ್ಮ ರಸಿ, ನಿಮ್ಮ ಹೆಂಡತಿ,
ಹಾಗಾದ ಕಾರಣ ಇಷ್ಟೊಂದು ತಾಗಿಕೊಂಡು ಕುಳಿತುಕೊಳ್ಳುವುದು ನಾವು.
ನಿಮ್ಮ ಹೆಂಡತಿ ನಿಮ್ಮ ಬಳಿಯಲ್ಲಿ.
ಮತ್ತೆ
ಅಪ್ಪಯ್ಯ, ನನ್ನ ಹೆಂಡತಿ ಎಲ್ಲಿದ್ದಾಳೆ?
ಏನು
ಹುಟ್ಟಿ ಮೂರುಗಳಿಗೆ ಆಗ್ಲಿಲ್ಲ, ಈಗಲೇ ಹೆಂಡತಿ ಬೇಕಂತ.
ಅಪ್ಪನಿಗೆ ಹೆಂಡತಿ ಉಂಟು, ನನಗೂ ಒಂದು ತುಂಡಾದ್ರೆ ಹೆಂಡತಿ ಬೇಡವಾ?
ನಿನಗೆ ಕಾಲ ಬರ್ಲಿ.
ಕಾಲ ಬರ್ಲಿಲ್ವಾ?
ಆಹಾ, ಏನು
ತುಂಡೆಲ್ಲ ಬೇಡ, ಪೂರ್ತಿಯಾದ ಹೆಂಡತಿಯನ್ನೇ ಮಾಡುವ.
ಹಾ, ಹೆಂಡತಿಯಲ್ಲಿ
ಪ್ರಾಯ ಎನ್ನುವುದು ಕೂಡಿ ಬರಬೇಕು.
ನಿಮ್ಮ ಪಕ್ಕದಲ್ಲಿ ನಿಮ್ಮ ಹೆಂಡತಿ.
ಆ ಅಮ್ಮ
ನನಗೇನಾಗಬೇಕು? ಅಮ್ಮ. ಹೆಸರು ಪಾರ್ವತಮ್ಮ.
ಪಾರ್ವತಿ
ವಂದಿಸಿಕೊಳ್ಳುತ್ತಾ ಇದ್ದೇನೆ, ನಿಮ್ಮ ಆಶೀರ್ವಾದ ಇರಲಿ.
ಎದ್ದೇಳು ಮಗನೇ, ಶುಭವಾಗಲಿ. ಸಂಪೂರ್ಣ.
ತಂದೆಯೇ, ದೂರಕ್ಕೆ ಕಣ್ಣು ಹಾಯಿಸಿದೆ. ಅಪ್ಪಯ್ಯ, ದೂರದಲ್ಲಿ ಇರುವರಿದ್ದಾರೆ ಕಾಣುವುದಕ್ಕೆ.
ಏನು? ಆ ಹ್ಮ್
ಅತ್ತಿಂದ ಇತ್ತಿಂದ ಓಡಾಡುತ್ತಾ ಇದ್ದಾರೆ.
ಹೇಗಿದ್ದಾರೆ?
ಕೆದರಿದ ಕೇಶರಾಶಿ, ಕೆಂಪನೆಯ ಕಣ್ಣುಗಳು, ದಟ್ಟಣೆಯ ಮೀಸೆ, ನೋಡುವುದಕ್ಕೆ ಭಯವಾಗುತ್ತಾ ಉಂಟು.
ಆ ಆ
ಯಾರವರು?
ಒಬ್ಬ ವೀರಭದ್ರ, ಮತ್ತೊಬ್ಬ ಕಾಳಭೈರವ.
ವೀರಭದ್ರ. ನನಗೇನಾಗಬೇಕು?
ಅಣ್ಣಂದಿರೇ.
ಇಬ್ಬರು ಕೂಡ ಅಣ್ಣಂದಿರು.
ಆ
ಓ ವೀರಣ್ಣ, ವಂದಿಸಿಕೊಂಡಿದ್ದೇನೆ. ಭೈರವಣ್ಣ ವಂದಿಸಿದೆ. ಅವರದ್ದು ಅಲ್ಲಿಂದಲೇ ಹಾ ಹಾ ಅಂತ ಒಳ್ಳೇದಾಯ್ತು.
ಹಾ, ಅವರಷ್ಟೇ ಹೀಗೆ ಮಾಡುದು.
ಮನೋಭಾವನೆ ಉಂಟಲ್ಲ ಅಲ್ಲಿಂದಲೇ.
ನನಗೆ ಅಣ್ಣಂದಿರು.
ಆ
ಅಪ್ಪಯ್ಯ, ಇದೆಂತದ್ದು?
ಏನ್ ಮಗನೇ? ಹಾ ಹೇಗೆ ಕಾಣ್ತದೆ?
ನನಗೆ ಒಂದೇ ತಲೆ ಸಾಕ?
ಒಂದು ಸಾಕು ಮಗನೇ ಈಗ.
ಅದಕ್ಕೆ ಹಾಗಲ್ಲ, ಆರು ಆರು ತಲೆ, ಆರು ತಲೆಯವನು ಆರು ನೀತ ಈತನಾರು ಷಣ್ಮುಖ.
ಹ್ಮ್ ಆ ಅವನೇ ಷಣ್ಮುಖ. ಷಣ್ಮುಖ ನಿನಗೆ ಅಣ್ಣನೇ ಅವ ಕೂಡ.
ನನಗೇನಾಗಬೇಕು? ಅಣ್ಣ. ಅವನಿಗೆ ಬೇರೆ ಏನಾದ್ರೂ ಹೆಸರುಂಟಾ?
ಸುಬ್ರಹ್ಮಣ್ಯ, ಷಡಾನನ, ಕುಮಾರ.
ಸುಬ್ರಹ್ಮಣ್ಯ ಮತ್ತೆ ಷಡಾನನ ಮತ್ತೆ ಕುಮಾರ.
ಭಕ್ತರೆಲ್ಲವನನ್ನು ಸ್ವಾಮಿ ಅಂತ ಕರೆಯುತ್ತಾರೆ.
ಆದ ಕಾರಣ
ಇವನೇ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಇವರೆಯ ಕುಮಾರಣ್ಣ
ಹಾ, ಅವನ ಮುಂದೆ ಸ್ವಲ್ಪ ಎಚ್ಚರಿಕೆ.
ಆದಿತ್ತು. ವಂದಿಸಿಕೊಂಡಿದ್ದೇನೆ, ಒಂದು ಆಶೀರ್ವಾದ ಇರಲಿ. ಅಪ್ಪಯ್ಯ, ಈತನಾರು?
ಅವ ಭ್ರುಕುಟಿ.
ಭ್ರುಕುಟಿ. ನನಗೇನಾಗಬೇಕು?
ಎಲ್ಲರೂ ಅಣ್ಣಂದಿರೆ.
ಎಲ್ಲ ಅಣ್ಣಂದಿರ, ನಾನೇ ಸಣ್ಣವನ?
ಹೌದು.
ಬ್ರಿಗಡಿಯನ್ನ ವಂದಿಸಿಕೊಂಡಿದ್ದೇನೆ, ಆಶೀರ್ವಾದ ಇರಲಿ, ಒಟ್ಟಿಗಿರೋಣ ಆಯ್ತಾ? ಅಪ್ಪಯ್ಯ, ಅದೊಂದು ಬೇರೆ.
ಆ ಅಲ್ಲಲ್ಲ, ಇನ್ನು ಅದು ಕೂಡ ಒಟ್ಟಿಗೆ ಆಗ್ತದೆ.
ಹೌದಾ?
ಈಗ ಪರಿಚಯ ಇಲ್ಲಲ್ಲ.
ಹೌದೌದು. ಅವನನ್ನು ಕಂಡ ಆಶ್ಚರ್ಯವಾಗುತ್ತಾ ಉಂಟು.
ಯಾಕೆ?
ಮೇಲೆರಡು ಕೋಡು, ಹಿಂದಿನೊಂದೊಂದು ಬಾಲ.
ಆ
ಆತನಾರು?
ಅವ ನನ್ನ ವಾಹನ ನಂದಿ.
ಏನಂದಿ?
ನಂದಿ.
ಏನಂದಿ?
ಆದ ಕಾರಣ ನಾನು ನಂದೀಶ.
ನಂದೀಶ ನಿಮ್ಮ ವಾಹನ.
ಮತ್ತೆ
ಅಪ್ಪಯ್ಯ, ನನ್ನದೆಲ್ಲಿಂಟು ವಾಹನ?
ಆ ಯಾವುದು?
ಇಷ್ಟು ಬೇಗ ಬೇಡ ಮಗ.
ಆ
ಅಪ್ಪನಿಗೆ ವಾಹನ ಇರುವಾಗ ಸಣ್ಣ ಪ್ರಾಯದಲ್ಲಿ ಮಕ್ಕಳಿಗೆ ವಾಹನ ಕೊಟ್ರೆ ಅಪ್ಪನಿಗಿಂತ ಮೊದಲು ಮಗನೇ ಲೆಕ್ಕಾಚಾರ ಮುಗಿಸ್ತಾನೆ.
ಆ ಹಾಗಲ್ಲ, ನಿನಗೊಂದು ವಿಷಯ ಗೊತ್ತುಂಟ?
ಆ?
ಒಂದು ಮನೆಯಲ್ಲಿ ಎರಡು ವಾಹನ ಬೇಕೇ ಬೇಕು.
ಯಾಕೆ?
ಒಂದು ವೇಳೆ ಇಲ್ಲ ಅಂತ ಆದ್ರೆ ವಾಹನದ ವಿಚಾರದಲ್ಲಿಯೂ ಕೂಡ ತಂದೆ ಮಗನಿಗೆ ಜಗಳ ಉಂಟು, ಗೊತ್ತುಂಟಾ?
ಹೌದಾ?
ಮತ್ತೆ ಅಪ್ಪಯ್ಯ,
ಆ
ನಿನ್ನಲ್ಲಿ ಹಾಗಾಗದಿರಲಿ.
ಹಾ ಆಯ್ತು ಅಪ್ಪಯ್ಯ, ನಿಮ್ಮ ವಾಹನ ಒಂದು ಏರಲೆ, ನಾನು ಒಂದು ಪ್ರದಕ್ಷಿಣೆ ಹೋಗಿ ಬರ್ತೇನೆ.
ಪ್ರದಕ್ಷಿಣೆ. ಆಯ್ತಾಯ್ತು, ನೋಡು, ಪ್ರಯತ್ನ ಮಾಡು.
ಅಪ್ಪಯ್ಯ, ಅವ ಹಾಯ್ತಾನೆ.
ಅಲ್ಲಿ ಇದ್ದ ಮಾತ್ರಕ್ಕೆ ಹೋಗಿ ಏರುವುದಲ್ಲ, ಅದು ನಾನು ಏರುವಂತಹ ವಾಹನ.
ಮತ್ತೆ ನನಗೆ ಜಾಗ ಇಲ್ವಾ ಅದರಲ್ಲಿ?
ನಿನಗೆ ಈಗ ವಾಹನ ಇಲ್ಲ, ಸಮಯ ಬರುವಾಗ ಮಾತ್ರ ವಾಹನ.
ಒಬ್ಬನೇ ಕೂತ್ಕೊಳ್ಳಿಕ್ಕೆ ಆಗುದು ಅದರಲ್ಲಿ?
ಹೌದು,
ಹೌದಾ?
ಅಮ್ಮನಿಗೆ ಬೇರೆ ಉಂಟು, ಸಿಂಹವಾಹಿನಿ.
ಹೌದಾ? ಓ ಹಾಗೆ
ನಾನು ಒಬ್ಬನೇ ಹೋಗುವ ಹಾಗೆ ಮೊದಲೇ ವ್ಯವಸ್ಥೆ ಮಾಡಿದ್ದು, ಇಲ್ಲಂದಿದ್ರೆ ಇವರೆಲ್ಲ ಬರ್ತಾರೆ ಅಂತ ಗೊತ್ತೇ ಉಂಟು ನನಗೆ.
ಹಾಗೆ ನಿಮ್ಮ ತಲೆ ಒಳ್ಳೇದುಂಟು.
ಮತ್ತೆ
ಆ ಅಪ್ಪಯ್ಯ, ನಾನು ಅದನ್ನು ಆಲೋಚನೆ ಮಾಡುದು.
ಏನು ಮತ್ತೆ
ಇವರು ಆಗ ಆಗದಿಂದ ಸುಮ್ಮನೆ ಕುಳಿತಿದ್ದಾರೆ.
ಹಾ,
ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ನನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅವ.
ತಡವಾಗಿ ಆದ್ರೂ ಗೊತ್ತಾಯ್ತಲ್ವ ನಿಮ್ಗೆ?
ಹೌದೌದೌದು.
ಹಾ
ಹಾಗಾಗಿ ಇವ ನೋಡುವುದಕ್ಕೂ ವಿಚಿತ್ರ.
ಹಾ
ಹೊಟ್ಟೆ ಡುಮ್ಮಣ್ಣ, ಕೈಕಾಲು ಸಣ್ಣಣ್ಣ.
ಹಾ, ಅವನೇ ಗಣಪ.
ಈತ ನಾವು ಗಣಪ.
ನಿನ್ನ ಮೂಲ ಸೃಷ್ಟಿಗೆ ಕಾರಣ ಅವನೇ.
ಹೌದಾ?
ಮತ್ತೆ
ಗಣಪಣ್ಣ, ಗಣಪಣ್ಣ ಹೇಗಿಲ್ಲ?
ಅಪ್ಪ
ಹಾ, ಆರಾಮಿದ್ಯಲ್ಲ
ತೊಂದ್ರೆ ಇಲ್ಲಪ್ಪ. ಆ
ಅಪ್ಪಯ್ಯ? ಗಣಪ ಬಿದ್ದ.
ಬಿಟ್ರೆ ನೀನೇ ಎಬ್ಬಿಸ್ಬೇಕಷ್ಟೇ.
ಎಬ್ಬಿಸ್ಬೇಕಾ?
ಹಾ,
ಇವ ಇಷ್ಟು ದೊಡ್ಡ ಇದ್ದಾನೆ, ಇವನನ್ನು ಹೇಗೆ ಮೇಲೆ ಮತ್ತೆ ಎಂತದ
ಎಂತದ್ದು ನಿನ್ನದು?
ಮತ್ತೆ ಎಂತದ್ದು? ನಿನ್ನನ್ನು ಒಂದು ಅಪ್ಪಿಕೊಳ್ಳುವಂತ ಮುಂದೆ ಬಂದ್ರೆ ನಿನ್ನ ಹೊಟ್ಟೆ ನನಗೆ ತಾಗುತ್ತಾ ಉಂಟು.
ಹೊಟ್ಟೆಯ ಮೇಲೆ ಕೂತುಕೊಳ್ಳುವುದ?
ಅದನ್ನು ಸ್ವಲ್ಪ ಕಡಿಮೆ ಆಡುವ ಆಗುದಿಲ್ಲ.
ಏನು ಮಾಡೋಣ, ಭಕ್ತರು ಕೊಡ್ತಾರಲ್ಲ, ಬಿಡುವುದಕ್ಕಾಗುತ್ತದೆ?
ಹಾ, ಕೊಡ್ತಾರಂತ ಒಟ್ಟಾರೆ ತಿನ್ನುವುದೆಲ್ಲ ಗೊತ್ತಾಯ್ತಲ್ಲ.
ಕೊಟ್ಟದ್ದನ್ನು ನಾವು ತಕ್ಕೊಳ್ಳುವುದೇ.
ಹಾ ಅಣ್ಣ ಹೆಂಗಿದ್ದೆ?
ಅಪ್ಪ, ನಾನು ತೊಂದರೆ ಇಲ್ಲ, ಒಳ್ಳೇದಾಗಿ.
ಅಣ್ಣದೊಂದು ಆಶೀರ್ವಾದ ಇರಲಿ, ಇದೊಂದು ಬೇಡ.
ಅಲ್ಲ, ಅಷ್ಟಿದ್ದದ್ದು ಸಾಕು
ತಿಂತೇತಲ್ಲ.
ಯಾವುದು?
ನಿನಗೆ. ಇನ್ನೂ ಬಂದ್ರೆ ಅದು ವಿಕಾರ ಕಾಣ್ತದೆ. ಮತ್ತೆ ಅವನಿಗೂ ನಿನಗೂ ವ್ಯತ್ಯಾಸ ಇಲ್ಲ ಕೈಲಾಸ.
ಅಪ್ಪಯ್ಯ, ಗಣಪಣ್ಣ, ನಂದಿ, ಭ್ರುಕುಟಿ, ಕುಮಾರಣ್ಣ, ಎಲ್ಲರಿಗೆ ಒಂದೊಂದು ಹೆಸರು.
ಹಾ ಹಾ ಹಾ
ಹಾಗಂತ ನನಗೂ ಕೂಡ ಒಂದು ಹೆಸರು ಬೇಕು.
ಹಾ, ಸ್ವಲ್ಪ ಯೋಚಿಸ್ತೇನೆ.
ಒಂದು ಹೆಸರು ನೀಡಿ. ಆದಿ
ಖಂಡದ ನಾಗಿ ಕೊಂಡಾಡಿದನು ನೆರೆ ಭಟ್ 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 ನೆರೆ ಭಟ್ ತಲೆ ಕೇಳಿ ಖಂಡ ಪರಶುರ ಗುಂಡರಿದಳು ಭಂಡಾಸುರಕ್ಕಿರುತ್ತಲೇ.
ಅಪ್ಪಯ್ಯ, ಬಂಡ್ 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 ಬಂಡ್.
ಹ್ಮ್, ಅಲ್ಲ, ಅವನಿಗೆ ಬಿಟ್ಟದ್ದು ಯಾಕೆ ನೀವೆಲ್ಲ?
ಅಪ್ಪಯ್ಯ ನೋಡಿ ಅಂತೆ, ಆವಾಗದಿಂದ ಒಂದು ಮಾತು ಕೂಡ ಅವ ಆಡ್ಲಿಲ್ಲ.
ಹಾ, ಹ್ಮ್,
ಈಗ ನನಗೆ ಹೆಸರು ಬೇಕು ಅಂತ ಹೇಳುವಾಗ ಬ್ಯಾಂಡ್.
ಕೈಲಾಸದಲ್ಲಿ ಹಾಗೆಲ್ಲ ನನ್ನ.